ಸರ್, ಪಂಚಲಿಂಗೋತ್ಸವ ಎರಡನೇ ವರ್ಷದ ಆ, ಸಿದ್ಧತೆ ಹೇಗಿದೆ ಸರ್?
ಈ ವರ್ಷದ ಮಹಾಶಿವರಾತ್ರಿ ದಿನದಂದು ಕೆರಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಂಚಲಿಂಗೋತ್ಸವ ಕೆರಗೋಡು ಗ್ರಾಮದಲ್ಲಿ ಜರುಗ್ತಾ ಇದೆ. ಅದು ನಾಳೆ ಸಂಜೆ ಒಂದು ಇರುವ ಒಂದು ಕಾರ್ಯಕ್ರಮ ಇದ್ದಾಗಿದ್ದು, ಇದಕ್ಕೆ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನ ಒಂದು ಆಗಮಿಸುವ ನಿರೀಕ್ಷೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ನಾವು ಮಾಡಿದ್ದೀವಿ. ಈಗಾಗಲೇ ಆ, ನಾವು ಒಟ್ಟು ಒಂದು ಕೆ ಎಸ್ ಆರ್ ಪಿ, ಒಂದು ಡಿ ಎಸ್ ಪಿ, ಮೂರು ಜನ ಸಿ ಪಿ ಐ, ಹನ್ನೊಂದು ಜನ ಪಿ ಎಸ್ ಐ ಸೇರಿದಂತೆ ಆ, ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಯನ್ನು ನಾವು ನಿಯೋಜನೆ ಮಾಡಲು ಪ್ಲ್ಯಾನ್ ಮಾಡಿದ್ದೀವಿ. ಮತ್ತು ಮುಖ್ಯವಾಗಿ ನಾಳೆ ಆ, ಈ ಒಂದು ಕಾರ್ಯಕ್ರಮಕ್ಕೆ ಆ, ಜನಪ್ರಿಯ ನಟ ಧ್ರುವ ಸರ್ಜಾ ಅವರು ಆಗಮಿಸ್ತಾ ಇರುವ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನ- ಬರುವ ಒಂದು ನಿರೀಕ್ಷೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಆ, ಸ- ಸಾರ್ವಜನಿಕರು ಬರುವ ಒಂದು ಸ್ಥಳದಲ್ಲಿ ಯಾವುದೇ.